Sandalwood ನಲ್ಲಿ ಸೆಪ್ಟೆಂಬರ್ ಹದಿನೆಂಟು ಬಂತು ಅಂತಂದ್ರೆ ಹುಟ್ಟುಹಬ್ಬದ ಸಂಭ್ರಮ ಜೋರಾಗಿರುತ್ತೆ. ಈ ನಾಡು ಕಂಡ ಶ್ರೇಷ್ಠ ನಟ ಸಾಹಸ ಸಿಂಹ Vishnuvardhan ಅವರ ಎಪ್ಪತ್ತೈದನೇ ಜನ್ಮೋತ್ಸವ ಇವತ್ತು. ಅದರೊಟ್ಟಿಗೆ Upendra ಮತ್ತು ನಟಿ ಶ್ರುತಿ ಕೂಡ ಹುಟ್ಟುಹಬ್ಬದ ಸಡಗರದಲ್ಲಿದ್ದಾರೆ.
Sandalwood ನ ತ್ರಿವಳಿ ರತ್ನಗಳಿಗಿಂದು ಹುಟ್ಟುಹಬ್ಬದ ಸಂಭ್ರಮ. Vishnuvardhan, Upendra, ಶ್ರುತಿಗೆ ಜನ್ಮದಿನ, ಅಭಿಮಾನಿಗಳ ಸಡಗರ. ಕೋಟಿ ಕೋಟಿ ಕನ್ನಡಿಗರ ಪಾಲಿನ ಕರ್ಣ, ಅಭಿಮಾನಿಗಳ ಪಾಲಿನ ಯಜಮಾನ, ಕನ್ನಡ ಚಿತ್ರರಂಗದ ಹೃದಯವಂತ Vishnuvardhan ರಿಗೆ ಇಂದು ಎಪ್ಪತ್ತೈದನೇ ಜನ್ಮೋತ್ಸವದ ಸಂಭ್ರಮ. ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಮಾರಕ ನೆಲಸಮವಾಗಿದ್ದು, ಕೋರ್ಟ್ನಲ್ಲಿ ಕೇಸಿರೋ ಕಾರಣ ಹುಟ್ಟುಹಬ್ಬದ ಆಚರಣೆಗೆ ಬ್ರೇಕ್ ಬಿದ್ದಿದೆ. ಅನುಮತಿ ಇಲ್ಲದ ಕಾರಣ ಬರ್ತ್ಡೇ ಆಚರಣೆ ಮಾಡ್ತಿಲ್ಲ. ಹೀಗಾಗಿ ಅಭಿಮಾನ್ ಸ್ಟುಡಿಯೋ ಪಕ್ಕದ ಜೆಎಸ್ಎಸ್ ವಿದ್ಯಾಪೀಠದ ಎದುರಲ್ಲಿ ವಿಷ್ಣು ಹುಟ್ಟುಹಬ್ಬವನ್ನ ಆಚರಿಸುತ್ತಿದ್ದಾರೆ. ವಿಷ್ಣು ಕುಟುಂಬದವರು ಮಾತ್ರ ಮೈಸೂರಲ್ಲಿರುವ Vishnuvardhan ಸ್ಮಾರಕದಲ್ಲಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಕಿಚ್ಚ ಸುದೀಪ್ ಇಂದು ವಿಷ್ಣು ದರ್ಶನ್ ಕೇಂದ್ರದ ನೀಲಿನಕ್ಷೆಯನ್ನ ರಿಲೀಸ್ ಮಾಡಲಿದ್ದಾರೆ. ಇನ್ನು ಕನ್ನಡ ಚಿತ್ರರಂಗದ ಬುದ್ಧಿವಂತ ನಟ, ನಿರ್ದೇಶಕ Upendra ಕೂಡ ಬರ್ತ್ಡೇ ಸಂಭ್ರಮದಲ್ಲಿದ್ದಾರೆ. ಕತ್ರಗುಪ್ಪಿಯಲ್ಲಿರುವ ತಮ್ಮ ನಿವಾಸದಲ್ಲಿ ಫ್ಯಾನ್ಸ್ ಜೊತೆ ಕೇಕ್ ಕಟ್ ಮಾಡಿ ಹುಟ್ಟುಹಬ್ಬ ಆಚರಿಸಿಕೊಳ್ತಿದ್ದಾರೆ. ಅವರ ಮುಂದಿನ ಸಿನಿಮಾ ಭಾರ್ಗವ ಚಿತ್ರದ ಟೀಸರ್ನ ಗಿಫ್ಟ್ ಆಗಿ ರಿಲೀಸ್ ಮಾಡ್ತಿದ್ದಾರೆ. ನಟಿ ಶ್ರುತಿ ಕೂಡ ಚಿತ್ರರಂಗದ ಆತ್ಮೀಯರು ಮತ್ತು ಕುಟುಂಬದ ಜೊತೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ತಿದ್ದಾರೆ. ಇಂದು Sandalwood ಪಾಲಿಗೆ ಅಭಿಮಾನದ ದಿನವಾಗಿದೆ. Mangalraj Gopal, T V nine.